ಮಾಲೀಕರು 2-3 ಫ್ಯಾಕ್ಟರಿ ಮಾಡಿದ್ದು ಹೇಗೆ ಅಂತ ಸಭೆಯಲ್ಲಿ ಸಿಎಂ ಪ್ರಶ್ನೆ ಮಾಡಿದ್ದಾರೆ. 2-3 ಕಾರ್ಖಾನೆ ಯಾಕ ಮಾಡಿದ್ರು ಅಂತ ಕೇಳೋದು ತಪ್ಪು. ಸಿಎಂ ಪ್ರಶ್ನೆ ಕೇಳಿದ್ದಕ್ಕೆ ಹೆಬ್ಬಾಳ್ಕರ್ ಸಹೋದರ Channaraj Hattiholi ಬೇಸರ ವ್ಯಕ್ತಪಡಿಸಿದ್ದಾರೆ. ನಾವು ಬಡ್ಡಿ ಕಟ್ಟೋದಕ್ಕೆ 2-3 ಕಾರ್ಖಾನೆ ಮಾಡ್ತಿರ್ತೀವಿ ಅಂತ ಚನ್ನರಾಜ್ ಹೇಳಿದ್ದಾರೆ. ಮಾಲೀಕರಿಗೆ ಅವರದ್ದೇ ಆದ ಸಂಕಷ್ಟ ಇರುತ್ತೆ. ನಿರಾಣಿ ಜಾರಕಿಹೊಳಿ ಜೊತೆ ಚರ್ಚಿಸಿ ನಿರ್ಧಾರ ತೆಗೆದುಕೊಳ್ತೀವಿ ಅಂತ ಚನ್ನರಾಜ್ ಹೇಳಿದ್ದಾರೆ.
ಸಿದ್ದರಾಮಯ್ಯನವರು ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆಯಲ್ಲಿ ಒಂದು ಸಭೆಯನ್ನ ಮಾಡಿದ್ರು. ಸಭೆಯಲ್ಲಿದ್ದಂತಹ Channaraj Hattiholi ಅವರು ನಮ್ಮ ಜೊತೆಲಿದ್ದಾರೆ. ಸರ್, ಸಭೆಯ ಔಟ್ಕಮ್ ಏನಿತ್ತು ಸರ್?
ನೋಡ್ರಿ, ಸಭೆಯಲ್ಲಿ ಸುದೀರ್ಘವಾಗಿ ಏನು ಚರ್ಚೆ ಮಾಡಿದ್ವಿ ಅಂತಂದ್ರೆ, ಮಾನ್ಯ ಮುಖ್ಯಮಂತ್ರಿಗಳು ಹೇಗಾದರೂ ಮಾಡಿ ಪ್ರತಿಭಟನಾ ನಿರತ ರೈತರಿಗೆ ಅವ್ರನ್ನ ಮನವೊಲಿಸಬೇಕು. ಅವ್ರೇನು ಬೆಂಬಲ ಬೆಲೆ ಕೇಳಾಕತ್ತಾರ, FRP ಮೇಲೆ ಅವ್ರ ಬೆಲೆ ಕೇಳಾಕತ್ತಾರ, ಅದನ್ನ ಹೆಂಗೆ ಸರಿ ಮಾಡ್ತಾರಪ್ಪ ಅಂತ ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರನ್ನ ಕೇಳಿದಾರೆ. ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರು ಸುದೀರ್ಘವಾಗಿ ಚರ್ಚೆ ಮಾಡಿದಾರೆ. ನಮಗಿರುವಂಥ ತೊಂದರೆಗಳನ್ನು ನಾವು ಮುಖ್ಯಮಂತ್ರಿಗಳ ಮುಂದೆ ಇಟ್ಟಿದ್ದೇವೆ. ಯಾಕಪ್ಪ ಅಂತಂದ್ರೆ, ಇವತ್ತು FRP ನಿಗದಿ ಮಾಡೋರು ಕೇಂದ್ರ ಸರ್ಕಾರದವರು, MSP ನಿಗದಿ ಮಾಡೋರು ಕೇಂದ್ರ ಸರ್ಕಾರದವರು, ಶುಗರ್ ರಿಲೀಸ್ ಆರ್ಡರ್ ಕೊಡೋದು ಕೇಂದ್ರ ಸರ್ಕಾರದವರು, ಎಥನಾಲ್ ರಿಲೀಸ್ ಆರ್ಡರ್ ಕೊಡೋದು ಕೇಂದ್ರ ಸರ್ಕಾರದವರು, ಶುಗರ್ನ ಎಕ್ಸ್ಪೋರ್ಟ್ ಮಾಡಲಿಕ್ಕೆ ಇಷ್ಟೇ ಅಂತ ಆರ್ಡರ್ ತೆಗೆಯೋದು ಕೇಂದ್ರ ಸರ್ಕಾರದವರು. ಸಂಪೂರ್ಣ ಜವಾಬ್ದಾರಿ ಕೇಂದ್ರ ಸರ್ಕಾರದಿದ್ದಾಗ ಕೂಡಲೇ ಕೇಂದ್ರ ಸರ್ಕಾರದವರು ಮಧ್ಯಸ್ಥಿಕೆ ವಹಿಸಿಕೊಂಡ MSP increase ಮಾಡ್ಬೇಕು. ನಮ್ಮದು ಬೇಡಿಕೆ ಇವಾಗ 31 ರೂಪಾಯಿ ಇದ್ದಿದ್ದು 41 ರೂಪಾಯಿ ಮಾಡ್ಬೇಕಂತ ಬೇಡಿಕೆ ಐತಿ. MSP increase ಆಗ್ಬೇಕು. ಮತ್ತು ಇವತ್ತು ಕರ್ನಾಟಕ ರಾಜ್ಯಕ್ಕೆ ಎಥನಾಲ್ದ ಕೋಟಾ ಕಡಿಮೆ ಕೊಟ್ಟಿದ್ದಾರೆ, ನಮ್ಮ ಪ್ರೊಡಕ್ಷನ್ ಕೆಪಾಸಿಟಿಗಿಂತನೂ ಕಡಿಮೆ ಕೊಟ್ಟಿದ್ದಾರೆ. ಎಥನಾಲ್ ಕೋಟಾ ಇನ್ಕ್ರೀಸ್ ಮಾಡಿಕೊಡ್ಬೇಕು ಮತ್ತು ಎಥನಾಲ್ ಪ್ರೈಸ ನೀವು ಇನ್ಕ್ರೀಸ್ ಮಾಡಿಕೊಡ್ಬೇಕು. ಯಾಕಂದ್ರೆ ಕಳೆದ 6 ವರ್ಷದಿಂದ FRP ನೀವು ಇನ್ಕ್ರೀಸ್ ಮಾಡ್ಕೊತ ಬಂದ್ರಿ, MSP 31 ರೂಪಾಯಿನ ಇಟ್ಟಿದ್ದಾರೆ. MSP ನೀವು ಇನ್ಕ್ರೀಸ್ ಆಗಬೇಕು, FRP ಹೆಂಗೆ ಇನ್ಕ್ರೀಸ್ ಆಗೈತೆ MSPನೂ ಇನ್ಕ್ರೀಸ್ ಆಗಬೇಕು. ಆದಾಗ ಏನು ರೈತರು ಇವಾಗ ಸಂಕಷ್ಟದಲ್ಲಿದ್ದಾರೆ, ಭಾಳ ತೊಂದರೆಯಲ್ಲಿದ್ದಾರೆ. ಪಾಪ ಅವರು ಬೆಳೆದಂಥ ಬೆಲೆಗೆ ಇವಾಗ ನೋಡಿ ಗೊಂಜಾಳ, ಉಳ್ಳಾಗಡ್ಡಿ ರೋಡ್ ಮ್ಯಾಗ ಚಲಿ ಹೊಂಟಿದ್ದಾರೆ. ಒಂದು ಕಡೆ ಅಡಿಕೆದು ರೇಟ್ ಬೀಳ್ತತಿ, ಇನ್ನೊಂದು ಕಡೆ ಅವರು ಸೋಯಾಬೀನ್ ನೋಡ್ರಿ 4500 ರೂಪಾಯಿ MSP ಇದ್ರು 3700, 3600 ಇವತ್ತಾರು ತೊಗೊಳಕ್ಕೆ ದಿಕ್ಕಿಲ್ಲ. ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ರೈತರಿಗೆ ನಾವೆಲ್ಲರೂ ಕೂಡ ಹೆಲ್ಪ್ ಮಾಡ್ಬೇಕಾಕತ್ತೆ. ಯಾಕಪ್ಪ ಅಂದ್ರೆ ರೈತರ ಅನ್ನದಾತರು, ರೈತರು ಇಲ್ಲ ಅಂತಂದ್ರೆ ಇವತ್ತು ನಾವೆಲ್ಲರೂ ಜೀರೋ. ನಾನು ಒಬ್ಬ ರೈತನ ಮಗ, ರೈತರಲ್ಲಿ CM ಅವರು ರೈತರ ಮಕ್ಕಳು, ಇರುವಂಥ ಎಲ್ಲ ಮಂತ್ರಿಮಂಡಲ ರೈತರ ಮಕ್ಕಳು. ಇವಾಗ ನಾವು ಬೇರೆ ಬೇರೆ ಉದ್ಯೋಗ ಮಾಡಾಕ್ತಿರ್ಬೇಕು, ಆದ್ರೆ ನಮ್ಮ ಮೂಲ ಏನಪ್ಪ ಅಂತಂದ್ರೆ ನಾವು ರೈತರ ಮಕ್ಕಳ, ನಾವು ರೈತಾಪಿ ವರ್ಗದವ್ರು. ಅದಕ್ಕೆ ರೈತರಿಗೆ ನಾವು ಹೆಲ್ಪ್ ಮಾಡ್ಬೇಕಂತಂದ್ರೆ ಎರಡೂ ನಾವು ಬ್ಯಾಲೆನ್ಸ್ ಮಾಡ್ಬೇಕಾಕತ್ತೆ. ಈ ಕಡೆ ಒಂದು ಕಡೆ ಸಕ್ಕರೆ ಫ್ಯಾಕ್ಟ್ರಿ ಆರ್ಥಿಕ ಪರಿಸ್ಥಿತಿ ಇಂಪ್ರೂವ್ ಮಾಡಬೇಕು. ಸಕ್ಕರೆ ಫ್ಯಾಕ್ಟ್ರಿ ಆರ್ಥಿಕ ಪರಿಸ್ಥಿತಿ ಇಂಪ್ರೂವ್ ಆತಂದ್ರೆ ಈ ಕಡೆ ನಾವು ರೈತರಿಗೆ ಬೆಂಬಲ ಬೆಲೆ ಕೊಡ್ಲಿಕ್ಕಾಕತ್ತೆ. ಸಕ್ಕರೆ ಫ್ಯಾಕ್ಟ್ರಿ ಆರ್ಥಿಕ ಪರಿಸ್ಥಿತಿ ಇಂಪ್ರೂವ್ ಮಾಡ್ಬೇಕಂದ್ರೆ ಕೇಂದ್ರ ಸರ್ಕಾರದಿಂದ ಮಾತ್ರ ಸಾಧ್ಯ.
ಸರ್, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರವೇ ಇದೆಲ್ಲದಕ್ಕೂ ಕಾರಣ, ಅವರು ಬೆಲೆ ನಿಗದಿಪಡಿಸೋದ್ರಲ್ಲಿ ಅವ್ರ ಪಾತ್ರ ಇದೆ ಅಂತ ಈಗ ಇಷ್ಟೊತ್ತು ತಾವೆಲ್ಲವೂ ಹೇಳಿದ್ರಿ. ಕೇಂದ್ರ ಸರ್ಕಾರದ ಸಚಿವರು ಹೇಳ್ತಾ ಇರೋದು ರಾಜ್ಯ ಸರ್ಕಾರದ ಕಡೆ ಬೊಟ್ಟು ತೋರಿಸ್ತಾ ಇದ್ದಾರೆ. ಮಧ್ಯದಲ್ಲಿ ರೈತರು ನಲುಗು ಹೋಗ್ತಾ ಇದ್ದಾರೆ. ಇತ್ತ ನೀವು ಕೂಡ ನಿಮ್ಮದೇ ಆದಂಥ ಒಂದಷ್ಟು ಸಂಕಷ್ಟಗಳನ್ನು ಮುಖ್ಯಮಂತ್ರಿಗಳ ಬಳಿ ಹೇಳ್ಕೊಂಡಿದ್ದೀರಿ. ಕೊನೆ ಎಂದು ಸರ್ ಇದಕ್ಕೆ?
ನೋಡಿ, ನಾವು ಯಾವತ್ತೂ ರೈತರ ಪರವಾಗಿನ.
ಹೋದ ಸಲ ನಾವು FRPಗಿಂತ 200 ರೂಪಾಯಿ ಜಾಸ್ತಿ ಕೊಟ್ಟಿದ್ದೆವು. ಬೆಳಗಾವಿ ಜಿಲ್ಲೆಯ ಎಲ್ಲ ಶುಗರ್ ಫ್ಯಾಕ್ಟ್ರಿಗಳು FRP ಪ್ರಕಾರ ನಾವು 2800 ರೂಪಾಯಿ ಕೊಡಬೇಕಾಗಿತ್ತು. ನಾವೆಲ್ಲ 3000 ರೂಪಾಯಿ ರೇಟ್ ಕೊಟ್ಟಿದ್ದೆವು ರೈತರಿಗೆ. ಈ ಸಲ ನಾವು FRP ಪ್ರಕಾರ 2950, 3000 ರೇಂಜ್ನಾಗ ಅದಾವು. ಮೊನ್ನೆ DC ಅವರು ಒಂದು ರೇಟ್ ಅನೌನ್ಸ್ ಮಾಡಿದ್ದಾರೆ, ಈಗೂ FRPಗಿಂತ ಜಾಸ್ತಿನೇ ಬಂದವು. ನಾವು ರೈತರ ಪರವಾಗಿನೇ ಅದಾವು. ಆದ್ರೆ ಶುಗರ್ ಫ್ಯಾಕ್ಟ್ರಿದವರು ಈ ಬರ್ಡನ್ ತೊಗೊಂಡು ತೊಗೊಂಡು ಈ ಆರ್ಥಿಕ ಬಿಕ್ಕಟ್ಟಿನಲ್ಲಿ ಶುಗರ್ ಫ್ಯಾಕ್ಟ್ರಿಗಳು ಭಾಳ ನಷ್ಟ ಅನುಭವಿಸ್ತಾ ಇದಾವೆ. ಆನ್ ಆ್ಯನ್ ಆ್ಯಾವ್ರೇಜ್ ಎಲ್ಲ ಶುಗರ್ ಫ್ಯಾಕ್ಟ್ರಿದವ್ರು 300ರಿಂದ 400 ಕೋಟಿ ರೂಪಾಯಿ ಲೋನ್ಯಾಗ ಅದಾರೆ. ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು ಒಂದೊಂದು 1000 ಕೋಟಿ ರೂಪಾಯಿ ಲೋನ್ಯಾಗ ಅದಾರೆ. ಈ ಆರ್ಥಿಕ ಬಿಕ್ಕಟ್ಟಿನಲ್ಲಿ ಶುಗರ್ ಫ್ಯಾಕ್ಟ್ರಿ ಮಾಲೀಕರು ನಮಗೆ ಭಾಳ ತೊಂದರೆ ಆಗಾಕತ್ತಾವ. ನಮಗೆ ರೈತರಿಗೆ ತೊಂದರೆ ಮಾಡ್ಬೇಕಂತಿಲ್ಲ. ರೈತರಿಗೆ ಎಷ್ಟು ಹೆಚ್ಚಿಗೆ ಕೊಟ್ಟಷ್ಟು ನಮ್ಗೆ ಖುಷಿನ. ಆದ್ರೆ ಹೆಂಗೆ ಕೊಡೋದು, ದಾರಿ ಹುಡುಕ್ಬೇಕಲ್ಲ. ರೈತರಿಗೆ ನಾವು 3500 ರೂಪಾಯಿ ಕೊಟ್ಟರೆ ನಮ್ಮಷ್ಟು ಖುಷಿನೇ ಯಾರೂ ಇಲ್ಲ. ರೈತರು ಖುಷಿ ಇದ್ರೆ ಇವತ್ತು 10 ಎಕರೆ ಕಬ್ಬ ಹಚ್ಚಿದವರು ಅವ್ರಿಗೆ ಚಲೋ ರೇಟ್ ಸಿಕ್ತಂದ್ರೆ ಮುಂದಿನ ವರ್ಷ 20 ಎಕರೆ ಕಬ್ಬ ಹಚ್ತಾರು, ನಮಗೆ ಕಬ್ಬನ್ನು ಜಾಸ್ತಿ ಬರ್ತೈತಿ. ಇವತ್ತು ನಾವು ರೈತರಿಗೆ ಚಲೋ ಬೆಲೆ ಕೊಟ್ಟು ಅಂದ್ರೆ ಮುಂದಿನ ವರ್ಷ ಅವ್ರ ಕಬ್ಬನ್ನು ಜಾಸ್ತಿ ಮಾಡ್ತಾರೆ. Information only I am telling, only 23% are the sugarcane farmers ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಬೇರೆ 77% ಬೇರೆ ಬೇರೆ ಬೆಳೆಗಳನ್ನು ಬೆಳೀತಾರೆ. ಯಾರೋ ಜೋಳ ಬೆಳೀತಾರೋ, ಯಾರೋ ಗೊಂಜಾಳ ಬೆಳೀತಾರೋ, ಬೇರೆ ಬೇರೆ ಯಾರೋ ತರಕಾರಿ ಬೆಳೀತಾರೋ, ಇನ್ನೊಂದು ಕಡೆ ಅಡಿಕೆ ಬೆಳೀತಾರೋ. ಈ ಕಡೆ ನಮ್ಮ ಮಂಡ್ಯ, ಮೈಸೂರು, ಈ ಕಡೆ ಎಲ್ಲ ದಾವಣಗೆರೆ ಮಟ್ಟ ಅಡಿಕೆ ಬೆಳೀತಾರೋ, ಭತ್ತ ಬೆಳೀತಾರೋ. Only 23% are sugarcane farmers. But ಅವ್ರ ರಕ್ಷಣೆ ನಾವು ಮಾಡಬೇಕಾಗತ್ತೆ.
ಇಷ್ಟು ಕೂಡ Channaraj Hattiholi ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆ ಸುರೇಶ್, Asianet Suvarna News, ಬೆಂಗಳೂರು.
ಇದು Asianet News Network ಪ್ರಸ್ತುತಿ.